ಬ್ಯಾಡ್ರಪ್ಪ ಯಪ್ಪ, ಏಳೇಳು ಜನ್ಮಕ್ಕೂ ಈ ಹೊಸ ವರ್ಷದ ಎಣ್ಣೆ ಪಾರ್ಟಿ ಅಂದ್ರೆ ಬೇಡ ಬೇಡ. ಹ್ಞೂ ದೋಸ್ತರ, ನಿಮಗೆ ಕೈಯಾಗ ಕಟ್ಟಿ ಕೊಟ್ಟು ಹೇಳ್ತೇನ್ರಿ, ನೀವೇನಾದರೂ ಎಣ್ಣೆ ಪಾರ್ಟಿ ಮಾಡ್ಬೇಕಾಗಿತ್ತು ಅಂದ್ರೆ ಎಣ್ಣೆ ಹೊಡ್ರಿ, ಎಣ್ಣೆ ಹೊಡ್ರಿ, ಸೇರ್ಕೊಂಡು ಎಣ್ಣೆ ಪಾರ್ಟಿ ಮಾಡ್ರಿ. ಎಣ್ಣೆ ಹೊಡಿಲಿದ್ರೆ ಕರ್ಕೊಂಡು ನೀವೇನಾದರೂ ಚಿಕನ್ ಮಟನ್ ಪಾರ್ಟಿ ಮಾಡಿದ್ರಿ ಅಂದ್ರೆ ನಿಮ್ಮ ಸಗಣಿ ನೀವ ತಿಂದಂಗೆ. ಹ್ಞೂನ್ರಿ.
ಹೊಸ ವರ್ಷದ ಪಾರ್ಟಿ ಹೆಂಗತ್ಪ ದೋಸ್ತ?
ಪಾರ್ಟಿ ಸುದ್ದಿ ಏನು ಕೇಳ್ತಿಲ್ಲ ದೋಸ್ತ, ನನ್ನ ಪಾಡಿ ನಾ ಸುಮ್ಮನೆ ಕುತ್ಕೊಂಡಿದ್ದೆ. ಇವ್ ನಾಲ್ಕೈದು ಮಂದಿ ಪಿಳ್ಮಂಟ್ರು ಬಂದ್ರ, ದೋಸ್ತ ಹಂಗ್ಯಾಕೆ ಕುಂತಿಲ್ಲ ನೀನು, ಇವತ್ತು ಏನೈತಿ ಇವತ್ತು, ಏನು ಇವತ್ತು ಏನೈತಿ ಇವತ್ತು, ಹೊಸ ವರ್ಷ ಐತಿ, ಹೆಂಗೆ ಹುರುಪ್ನಾಗ ಇರ್ಬೇಕಲ್ಲೇ, ಹಿಂಗೆ ಕುಂತಿಲ್ಲ ಇವ ಅಲ್ಲ ನಮ್ಮ ಅಕ್ಕ ಹೊಸ ವರ್ಷ ಪಾರ್ಟಿ ಮಾಡ ನಡಿ, ಶಿಸ್ತವನ ಚಿಕನ್ ಮಟನ್ ಮಾಡ್ಸೋಣ, ಎಣ್ಣೆ ತಗೊಂಡು ಶಿಸ್ತವನ ಎಣ್ಣೆ ಹೊಡೆದು ಚಿಕನ್ ಮಟನ್ ತಿಂದು ಅವನವನು ಇವತ್ತು ಮಾಡಿದ ಪಾರ್ಟಿ ಹೊಳ್ಳಿ 2026 ಬರೋ ಮಟನ್ ನೆನಪು ಬರ್ಬೇಕು, ಆ ನಮ್ನಿ ಪಾರ್ಟಿ ಮಾಡ್ಕೊಂಬರ ನಡೀಲಿ ಅಂದ್ರೆ ರೊಕ್ಕ ಯಾರು ಕೊಡ್ತಾರಪ್ಪ ಅಂದೆ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ, ಎಲ್ಲ ಮಿಲಿಟ್ರಿ ಸಿಸ್ಟಮ್ ಮಾಡಿಬಿಡೋಣಪ್ಪ, ಯಾಕೆ ತಲೆ ಕೆಡಿಸ್ಕೊಂತಿದ್ದೆ ಅಂದ್ರೆ ಆಯ್ತು ನಡ್ರಿ ಹಂಗಾರೆ ಎಲ್ಲರಿಗೆ ಅದೇ ನನಗೆ ಆಕೈತೆ ಅಂತಂದು ಪಾರ್ಟಿ ಪ್ಲಾನ್ ಮಾಡಿದ್ವಿ. ಒಂದು 4 ಕೆಜಿ ಚಿಕನ್ ತೊಗೊಂಡೆ, ರೊಕ್ಕ ನಾನಾ ಕೊಟ್ಟೆ ಅಲ್ಲಿ.
ಓ ನೈಸ್.
ಒಂದು 2 ಕೆಜಿ ಮಟನ್ ತೊಗೊಂಡೆ, ಅಲ್ಲಿ ರೊಕ್ಕ ನಾನಾ ಕೊಟ್ಟೆ. ಇವ್ರು ಬಾರ್ನ್ಯಾಗ ಏನೇನು ಬೇಕು ಅವ್ರಿಗೆ ಎಣ್ಣೆ ತೊಗೊಂಡ್ರು, ರೊಕ್ಕ ಕೊಡ್ರಲಿ ಅಂದೆ.
ಹೌದಾ?
ಏ ನೀವ ಎಲ್ಲ ಇನ್ನೂ ಕೊಡಕತ್ತಿ ಇಲ್ಲಿ ಈಗ, ಅದು ಇನ್ನೂ ಕೊಡು, ಆಮೇಲೆ ಲಾಸ್ಟಿಗೆಲ್ಲ ಲೆಕ್ಕ ಮಾಡೋಣ ಅಂತ ಯಾರ್ಯಾರ ಪಾಲಿಗೆ ಎಷ್ಟು ಬರ್ತದೆ ಅಷ್ಟು ನಾವು ಕೊಡ್ತೇವೆ ನಿನಗೆ ಅಂದ್ರು. ಸರಿ ಅಂದ ಅಲ್ಲಿ ರೊಕ್ಕ ನಾನು ಕೊಟ್ಟೆ.
ದೊಡ್ಡ ಮನಸ್ಸು.
ಎಲ್ಲ ಏನೇನು ಬೇಕೆಲ್ಲ ತೊಗೊಂಡ್ವಿ. ಎಲ್ಲಿ ಪಾರ್ಟಿ ಮಾಡೋದಪ್ಪ? ಅದ್ರಾಗ ಒಬ್ಬ ದೋಸ್ತ ಅಂದ, ನಡೀಲಿ ಬೊಮ್ಮಕಟ್ಟಿ ಅಡಿಗೆ ಹೋಗೋಣ, ಅಲ್ಲಿ ಯಾರು ಸುತ್ತಿರಂಗಿಲ್ಲ ಗದ್ದಿರಂಗಿಲ್ಲ, ಶಿಸ್ತವನ ಎಣ್ಣೆ ಹೊಡೆದು ಊಟ ಗೀಟ ಮಾಡಿ ಆರಾಮ್ ಹೊಡ ಸ್ವಲ್ಪ ಹೊತ್ತು ಮಕ್ಕಂಡು ಹೊರಟಿ ಆರಾಮ್ ಬರ ಅಂತಂಡ್ರಿ ಅಂದ. ನಿನ್ನ ಮಾತು ಕರೆನೇ ಐತಿಲ್ಲ ಅಂತಂದು ಹೋದ್ವಿ. ಅಡಿಗೆ ಹೋದ್ವಿ, ಅಡಿಗೆ ಕುತ್ಕೊಂಡ್ವಿ. ನಮ್ಮ ಜೊತೆಗೆ ಒಂದು 4 ಎಣ್ಣೆ ಹೊಡೆದದ್ದು ಹುಳ ಬಂದದ್ದು. ಎಣ್ಣೆ ಹೊಡಿಲಾರ್ದ ಹುಳ ಬಂದದ್ದು. ಅವು ಅಂದ್ವು, ದೋಸ್ತ ನಿಮ್ಮ ಪಾಡಿ ನೀವು ಶುರು ಹಚ್ಕ್ಯಾರ್ರಿ, ನಮ್ಮ ಪಾಡಿ ನಾವು ಅಡಿಗೆ ಮಾಡಕ್ಕೆ ನಾವು ಶುರು ಹಚ್ಕೊಂತೇವೆ ಅಂದ್ರು. ಆತ್ರಿಪ್ಪ ಅಂದ್ ನಮ್ಮ ಪಾಡಿ ನಾವು ಎಣ್ಣೆ ಹೊಡ್ಯಾಕತ್ತಿದ್ವಿ, ಅವ್ರು ಅಡಿಗೆ ಮಾಡಾಕತ್ತಿದ್ರು. ಅವನೋಡ ತಗಂತ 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 ಎಣ್ಣೆ ತೊಗೊಂತ ತೊಗೊಂತ ತಣ್ಣನ ಗಾಳಿಗೆ ಅದಕ್ಕೆ ಫುಲ್ ನಿಶೆ ಆಗಿಬಿಡುತ್ತೆ. ನಿಶೆ ಆಗೋದಕ್ಕೂ ಇವ್ರ ದೋಸ್ತರ ಅಡಿಗೆ ರೆಡಿ ಆಗೈತೆ ಬರ್ರಿ ಅಂದ್ರು. ಶಿಸ್ತ ರೌಂಡಾಗಿ ಎಲ್ಲರೂ ಊಟಕ್ಕೆ ಕುತ್ಕೊಂಡ್ವಿ. ಊಟ ಚಲೋ ಆತು. ಹಬ್ಬ ಮಾತು ನೋಡ ದೋಸ್ತ, ಚಿಕನ್ ಅಂದ್ರೆ ಚಿಕನ್ ಅಲ್ಲೇ ಭಾರಿ ಭಾರಿ ಚಿಕನ್ ಬೆಸ್ಟ್ ಮಾಡಿಲ್ಲ ಅಂತ ಒಬ್ಬವ. ದೋಸ್ತ ಮಟನ್ ಫ್ರೈ ಅಂದ್ರೆ ಮಟನ್ ಫ್ರೈ ನಿನ್ನಂಗೆ ಹೆಣ್ಮಕ್ಳು ಮಾಡಂಗಿಲ್ಲ ಬಿಡು, ಅಷ್ಟು ಚಂದ ಮಾಡಿಪ್ಪ ದೋಸ್ತ, thank you thank you ದೋಸ್ತ, thank you ಅಂತ ಒಬ್ಬವ. ಹಂಗೆ ಮಾತಾಡ್ಕೊಂತ ಉಣ್ಣಾಕತ್ತಿದ್ದು ನನಗೆ ಎಲುಬು ತಿನ್ನೋ ಆಸೆ ಆಗ್ಬಿಡುತ್ತೆ. ಅವನವನು ಒಂದು ಎಲುಬು ಕಡೆ ತಡಿಲ್ಲ ಅನ್ನೋ ನಿನ್ಗೆ ಎಲುಬು ತೊಗೊಂಡೆ ಸೀಪ್ತನಿ ಸೀಪ್ತನಿ ಖಂಡನ ಬರ್ಬಲ್ದು. ಓ ಎಲುಬಲ್ಲ ಅದ್ರ ಕಂಡಿರಂಗಿಲ್ಲ ಅಂತಂದು ಎಲುಬು ಕಟ್ನ ಕಡಿತೀನಿ, ಕಟ್ಟಿಗೆ ಪೀಸ್. ಅವನು ನಿಶೆ ಜಾಸ್ತಿ ಆಗಿ ತಟ್ಟೆ ಕೈ ಇಡ ಬದ್ಲಿ ನೆಲದಾಗ ಕೈ ಇಟ್ಟನಿ, ಕಟ್ಗೆ ಬಿಸಿ ಕಟ್ಟೆ ಅದನ್ನ ತಗೊಂಡು ಸೀವಾಕತ್ಬಿಟ್ಟನಿ. ಹತ್ತಾಗಿತ್ತ ನೋಡಿದೆ, ಯಾರು ನೋಡ್ಯಾರ ಅಂತಂದು ಯಾರು ನೋಡಿದಿಲ್ಲ ಪುಣ್ಯಕ್ಕೆ. ಸುಮ್ಮನೆ ಬಚಾವಂದಲ್ಲಿ ಅಪ್ಪ ಅಂದು ಸುಮ್ಮನೆ ಹಂಗೆ ಉಣ್ಣಾಕ ಕುತ್ಕೊಂಡೆ. ತಟ್ಟೆ ಕೈ ಆಡ್ಸಿ ಕೈ ಆಡಿಸ್ತೀನಿ ಕೈ ಆಡ್ಸಿ ಕೈ ಆಡಿಸ್ತೀನಿ, ಒಂದು ಪೀಸ ಸಿಗುವಲು, ಬರೀ ಎಲುಬಿನ ಪೀಸ ಸಿಗ್ತಾವು. ದೋಸ್ತ, ಸ್ವಲ್ಪ ಪಲ್ಯ ಹಚ್ಚಲಿ ಅಂತ ನಾ ಅಂದೆ. ಯಾವ ಇವತ್ತು ತಟ್ಟೆ ಪಲ್ಯನಾರ ಖಾಲಿ ಮಾಡಲೇ, ಅದನ್ನ ತಿಂದು ಖಾಲಿ ಮಾಡೋ, ತಿನ್ನಕ ಇವು ಮಾಡೇವಿ ಅಂತವ ಅಂತಾನ. ಅಲ್ಲಲೇ ದೋಸ್ತ, ತಟ್ಟೆ ಪಲ್ಯ ಅಲ್ಲಿ ಎಲ್ಲ ಬೈತೆ ಅಂತ ಅನ್ನಕ್ಕೆ ನನಗೆ ಆಗಂಗಿಲ್ಲ ಅಂದಿಯ. ಮಗ ನಿಶೆ ಜಾಸ್ತಿ ಆಗೈತಿ, ಅದಕ್ಕೆ ಹೇಳ್ದೆ ಸ್ವಲ್ಪ ಕುಡಿಲಿ ಸ್ವಲ್ಪ ಕುಡಿಲಿ ಅಂತಂದು ಹೇಳಿ. ಆಸೆ ಬಿದ್ದು ಜಗ್ ಕುಡಿದಿ ಮಗನ, ನಿಶೆ ಜಾಸ್ತಿ ಆಗೈತಿ, ತಟ್ಟೆ ಪಲ್ಯ ಐತಿ, ಪಲ್ಯ ಇದ್ರು ಎಲುಬು ಅಂತಂತಿದ್ವಿ ಅಂತಾರ. ಏನು ಮಾಡ್ಬೇಕು? ಅತ್ತಾಗಿತ್ತಾಗ ಅವನು ಅವ್ರ ಮುಖ ನೋಡ್ತಾನೆ. ಅವು ಪಲ್ಯ ಭಾರಿ ಆಗಿತ್ತಪ್ಪ, ಚಿಕನ್ ಭಾರಿ ಆಗಿತ್ತಪ್ಪ, ರೊಟ್ಟಿನ ಕಡ್ಕಲ್ ರೊಟ್ಟಿ ಮಸ್ತ್ ಅದ ಬಿಡ ಅಂತ ನಿಷೇಧ ತಿನ್ನಾಕತ್ಬಿಟ್ಟವು. ಏನೋ ಎಲುಬು ತಿನ್ನಾಕತ್ಯಾವೋ, ರೊಟ್ಟಿ ತಿನ್ನಾಕತ್ಯಾವೋ, ಏನೋ ನನ್ನಂಗ ಕಟ್ಗೆ ಪೀಸ್ ತಿನ್ನಾಕತ್ಯಾವು, ಒಂದು ಆಗವಲ್ದು. ಈ ಹುಚ್ಚು ಸುಳೆ ಮಕ್ಳು ಏನು ಮಾಡ್ಯಾರ ಗೊತ್ತ್ರಿ? ನಾಲ್ಕು ಹುಳ ಇದ್ವಲ್ಲ ಇವು, ಎಣ್ಣೆ ಹೊಡಲಾರ್ದ ಹುಳ ಇವು. ಪಲ್ಯ ಮಾಡ್ಕಂತ ಪಲ್ಯ ಮಾಡ್ಕಂತ ಓಟ್ ಪೀಸ್ ಪೀಸ್ ತಿಂದು ಬರೀ ಎಲುಬೆಲ್ಲ ಬಿಟ್ಬಿಟ್ರ. ನಿಷೇಧಕ್ಕೆ ಎಲ್ಲಿ ಗೊತ್ತಾಗ್ಬೇಕು? ತಿಂತಾರ ಬಿಡಲಿ ಅಂತಂದು ಕಂಡ ತಿಂದು ಎಲ್ಲಿ ಬಿಟ್ರ. ಅವನು ನೋಡೋದು ರೊಕ್ಕನೂ ಹೋತು, ಪೀಸುನೂ ಇಲ್ಲ. ಆ ಮ್ಯಾಲೆ ನಾಯಿಗೆ ಹಾಕ್ದಂಗೆ ಎಲುಬು ಹಾಕ್ಯಾರ. ಅದಕ್ಕೆ ರೀ ಇನ್ನೊಮ್ಮಿದ್ದ ಅವನವನು ಏಳೇಳು ಜನ್ಮಕ್ಕೂ ಹೊಸ ವರ್ಷದ ಪಾರ್ಟಿ ಅಂಕರ್ ಮಾಡಕ್ ಹೋಗಂಗೇ ಇಲ್ಲ. ಈ ಹುಚ್ಚುಳ ಮಕ್ಕಳಿಗೆ ರೊಕ್ಕ ಕೇಳಕ್ಕಂತ ಫೋನ್ ಹಚ್ಚಿದೆ ಅಂದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲಿ ಮೂಲ್ಯ ಮಕ್ಕಂಡಾರ ಏನ. ಅಲ್ಲಿ ನೋಡಿದ್ರೆ ನಮ್ಮಪ್ಪ ಫೋನಿಗೆ ಮ್ಯಾಲೆ ಫೋನು, ಫೋನಿಗೆ ಮ್ಯಾಲೆ ಫೋನ್ ಮಾಡಾಕತ್ತಾನ. ಕಿರಾಣಿ ಅಂಗಡಿ ರೊಕ್ಕ ಕೊಟ್ಟು ರೇಷನ್ ತೊಗೊಂಬಾರ್ಲಿ ಅಂತಂದೇಳಿ. ರೇಷನ್ ತೊಗೊಂಡಿಲ್ಲ, ಹಂಗೆ ಹೋದ ನಮ್ಮಪ್ಪ ಕಾಲು ಮರಿಲಿ ಬಿಡಿತಾನ. ಈ ಹುಚ್ಚುಳ ಮಕ್ಕಳಿಗೆ ನೋಡ್ರೆ ಸಿಗಾಕತ್ತಿಲ್ಲ. ಏನು ಮಾಡ್ಬೇಕಪ್ಪ? ಈ ನಮನಿ ನಂದು 2025ನೇ ಇಸ್ವಿ ಫಜೀತಿ ಇಟ್ಟು ಬಿಟ್ಟೈತಿ. ನಿಮ್ದು ಹಿಂಗ ಏನಾರ ಆಗೈತೇನ? ಆಗಿರ್ತೈತೆ, ನೀವು ಹೇಳಂಗಿಲ್ಲ, ನಾ ಹೇಳ್ಕೊಂತ.